ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಂ ಎಸ್ ಪಿ ದರದಲ್ಲಿ ಜೋಳ ಖರೀದಿ ಕೇಂದ್ರದ ಬಗ್ಗೆ ಖರೀದಿ ಕೇಂದ್ರ ವಿ ಎಸ್ ಎಸ್ ಖರೀದಿ ಕೇಂದ್ರ ಮೂಲಕ ತಗೊಳ್ಳುವಂತ ಒಂದು ವ್ಯವಸ್ಥೆ ಮಾಡಿದೆ. ಆದ್ರೆ ಹತ್ತೊಂಬತ್ ನೂರ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರತಿಯೊಂದು ರೈತರ ಕಡೆಯಿಂದ ಅನ್ಲಿಮಿಟೆಡ್ ಜೋಳ ತಗೊಂಡ್ರು. ಇವತ್ತು ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಹಂಗ ಅನ್ಲಿಮಿಟೆಡ್ ಎಷ್ಟು ಕ- ಹೊಲ ಇರುತ್ತೆ ಅಷ್ಟು ತಗೊಂಡ್ರು. ಆದ್ರೆ ಈ ವರ್ಷ ಲಿಮಿಟ್ ಮಾಡಿದ್ರು. ಯಾಕೆ ಲಿಮಿಟ್ ಮಾಡಿದ್ರು ಅಂತಂದ್ರೆ, ರೈತರು ಎಕರೆಗೆ ಇಪ್ಪತ್ತು ಕ್ವಿಂಟಲ್, ಎಕರೆಗೆ ಹತ್ತು ಕ್ವಿಂಟಲ್ ಘೋಷಣೆ ಮಾಡಿದ್ರು. ನಾವು ಚಳವಳಿ ಮೂಲಕ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಏರ್ಸ್ಕೊಂಡು, ಅದೇ ರೀತಿ ನೋಂದಣಿ ಮಾಡೋದಕ್ಕೂ ಚಳವಳಿ ಮಾಡ್ಬೇಕಾಯ್ತು, ಎಲ್ಲದಕ್ಕೂ ಚಳವಳಿ ಮಾಡ್ಬೇಕಾಯ್ತು. ಆದ್ರೆ ಈ ಸರ್ಕಾರಗಳು ರೈತರ ಪರ ಚಿಂತನೆ ಇದ್ದಂಗಿಲ್ಲ. ಈ ರೈತರು ಕೇವಲ ಈ ಸರ್ಕಾರಗಳು ಬಂಡವಾಳಶಾಹಿಗಳ ಪ್ರಕಾರ, ಬಂಡವಾಳಶಾಹಿಗಳ ಪರ ಮತ್ತು ಅದೇ ರೀತಿ ಮಲ್ಟಿನ್ಯಾಷನಲ್ ಕಂಪನಿಗಳ ಏಜೆಂಟ್ ಆಗಿರೋದ್ರಿಂದ ನಮ್ಮ ರೈತರಿಗೆ ಕಿಂಚಿತ್ತೂ ಗೌರವ ಇಲ್ದಂಗಾಗಿದೆ. ಇವತ್ತು ಈ ಸರ್ಕಾರಗಳು ರೈತರ ಪರ ಕಿಂಚಿತ್ತೂ ಗೌರವಿಸಿಲ್ಲ, ಕೆಲಸ ಮಾಡಿಲ್ಲ. ಹೋದ ವರ್ಷಕ್ಕಿಂತಲೂ ಹೆಚ್ಚು ಈ ವರ್ಷ ಖರ್ಚು ಹೆಚ್ಚಿಗೆ ಆಗಿದೆ. ಆದ್ರೆ ಈ ಸರ್ಕಾರ ಹೆಚ್ಚಿನ ದರ ಕೊಡಬೇಕಾಗಿತ್ತು ಮತ್ತು ಹೆಚ್ಚಿನ ಬೆಲೆ ಖರೀದಿ ಮಾಡಬೇಕಾಗಿತ್ತು. ಆದ್ರೆ ಈ ಸರ್ಕಾರ ಹೋದ ವರ್ಷಕ್ಕಿಂತನೂ ಡೌನ್ ಮಾಡಿದೆ. ಇವತ್ತು ಈ ಸರ್ಕಾರಗಳು ನಮಗೆ ಡಿಸೆಂಬರ್ನಲ್ಲಿ ಕಟಾವಾಗಿದೆ, ರೈತರದ್ದು ಬೆಳೆ ಡಿಸೆಂಬರ್ನಲ್ಲಿ ಕಟಾವಾಗಿದೆ. ಜನವರಿಯಲ್ಲಿ ತೂಕ ಹಾಕ್ಬೇಕಾಗಿತ್ತು, ಸರ್ಕಾರ ತಗೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಸರ್ಕಾರ ಈ ಮೇದಲ್ಲಿ ತೂಕ ಮಾಡಕತ್ತಿದೆ. ಹುಳ ಬರ್ಲಾರ್ದ ಒಲ್ಲೆನ್ನುತ್ತಾ? ಅದು ಹೈಬ್ರಿಡ್ ಕ್ವಾಲಿಟಿ ಬೀಜ, ಅದು ಹೈಬ್ರಿಡ್ ತಳಿ ಇರೋದ್ರಿಂದ ಕನಿಷ್ಠ ನಲವತ್ತೈದು ದಿವಸದಿಂದ ಐವತ್ತು ದಿವಸದ ಹುಳ ಬರುತ್ತೆ. ಈ ಜ್ಞಾನ ಸರ್ಕಾರಗಳಿಗಿಲ್ವಾ? ಈ ಜ್ಞಾನ ಅಧಿಕಾರಿಗಳಿಗಿಲ್ವಾ? ಇದು ರೈತರ ಜೊತೆ ಚೆಲ್ಲಾಟ ಆಡುವ ಸರ್ಕಾರಕ್ಕೆ ನಮ್ಮ ರೈತರಿಂದ ಧಿಕ್ಕಾರ ಇದೆ.
ತಕ್ಷಣವಾಗಿ ಬೇಷರತ್ತಾಗಿ ಲೋಡಿಂಗ್ ಅನ್ಲೋಡಿಂಗ್ ಆಗ್ಬೇಕು, ಬೇಷರತ್ತಾಗಿ ತೂಕ ಆಗ್ಬೇಕು. ಅಲ್ಲಿವರೆಗೆ ನಮ್ಮ ಚಳವಳಿ ಮುಂದುವರಿಯುತ್ತೆ. ಆ ಚಳವಳಿ ನಾವು ಮುಂದುವರಿಸ್ತೀವಿ. ಯಾಕೆ ಅಂತಂದ್ರೆ ನಾವು ಚಳವಳಿ ಮಾಡಿದ್ರೆ ಇವತ್ತು ಅಲ್ಲೇ ರಸ್ತೆ ತಡೆ ಮಾಡಿದ್ರು ಮಾನ್ವಿಯಲ್ಲಿ, ಅದೇ ರೀತಿ ಸಿರುಗುಪ್ಪದಲ್ಲಿ ಆಯ್ತು, ನಾಳೆ ಬಳ್ಳಾರಿಯಲ್ಲಿ ಆಗತ್ತೆ. ನಮ್ಮ ಅನಿರ್ದಿಷ್ಟ ಚಳವಳಿ ಇದೆ, ಆ ಚಳವಳಿಯಲ್ಲಿ ನಾವು ಆ ಚಳವಳಿ ಮುಂದುವರಿಸ್ತೀವಿ. ತಕ್ಷಣವಾಗಿ ಅಧಿಕಾರಿಗಳು ಎಚ್ಚೆತ್ತು ಇದಕ್ಕ ಪೂರಕವಾದಂತಹ ಕಾನೂನುಗಳನ್ನು ರೂಪಿಸಿ ರೈತರಿಗೆ ಅನುಕೂಲ ಮಾಡಬೇಕಾಗಿ ಆ ಕೇಳ್ಕೊಳ್ತೀವಿ ಅಷ್ಟೇ. ನಮ್ಮ ಚಳವಳಿ ನಿರಂತರವಾಗಿರುತ್ತೆ. ನಮ್ಮ ಚಳವಳಿ ನಿರಂತರ ಜೊತೆಗೂ ನಾವು ತರ ತರದ ಚಳವಳಿಗಳನ್ನು ಮಾಡ್ಬೇಕಾಗುತ್ತೆ. ಆ ಈಗ ಆಲ್ರೆಡಿ ಮುಂಗಾರಿನ ಹಂಗಾಮಿಗೆ ಇಪ್ಪತ್ತು ಕ್ವಿಂಟಲ್ ಹಂಗ ಕನಿಷ್ಠ ಏಳು ಲಕ್ಷ ಕ್ವಿಂಟಲ್ ವರೆಗೂ ಪರ್ಚೇಸ್ ಮಾಡಿದ್ದಾರೆ. ಕನಿಷ್ಠ ಆ ಮುಕ್ಕಲ್ ಭಾಗ ರೈತರ ಖರೀದಿ ಕೇಂದ್ರದಿಂದ ಇಪ್ಪತ್ತು ಕ್ವಿಂಟಲ್ ಖರೀದಿ ಮಾಡಿದ್ದಾಗಿದೆ. ಈಗ ಏನು ರೈತರಿಗೆ ಕನಿಷ್ಠ ಈಗ ಇನ್ನು ಉಳಿದಂತ ರೈತರಿಗೆ ಹತ್ತು ಕ್ವಿಂಟಲ್ ಘೋಷಣೆ ಮಾಡಿದ್ದಾರೆ. ಇದು ತಾರತಮ್ಯ ನೀತಿಯನ್ನು ಕೈ ಬಿಡಬೇಕು. ಯಾವ ರೈತನಿಗೆ ಎಷ್ಟು ನಾಲ್ಕು ಲಕ್ಷ ಕೋಟಿ ಬಜೆಟ್ ಇದೆಯಲ್ಲಪ್ಪ, ರೈತರು ಕೊಟ್ರೆ ಕಡಿಮೆ ಆಗುತ್ತೆ ನಿಮ್ಗೆ. ಈ ಅಧಿಕಾರಿಗಳಿಗೆ ಮತ್ತು ಕೆಲವು ಮುಖಂಡರು ಕೇಳಿದ್ರೆ ಗ್ಯಾರಂಟಿ ಕೊಡ್ತೀವಲ್ಲ, ಅದ್ರಾಗ ಬದುಕೊಳ್ರಿ ಅಂತಾರೆ. ಇವ್ರೆಂತ ಇದು ಉತ್ತರನ ಕೊಡೋದು? ಆ ಈ ಸರ್ಕಾರಗಳು ಇದು ಉತ್ತರನ ಕೊಡೋದು? ಮೊದಲು ಕೊಟ್ಟಿರುವಂತ ಮುಂಗಾರು ರೈತನಿಗೆ ಇಪ್ಪತ್ತು ಕ್ವಿಂಟಲ್, ಹಿಂದೆ ಕೊಟ್ಟಿರುವಂತ ರೈತನಿಗೆ ಹತ್ತು ಕ್ವಿಂಟಲ್. ಇದೆಂತದಪ್ಪ ನೀತಿ? ಇದು ನೀತಿನೇ ನಿಮ್ಮ ಸರ್ಕಾರದ್ದು? ಅದಕ್ಕೆ ನಾವು ಹಿಂಗಾರು ಬೇಷರತ್ತಾಗಿ ಇಳಿಸ್ಕೋಬೇಕು, ತೂಕ ಮಾಡ್ಕೋಬೇಕು, ಬೇಷರತ್ತಾಗಿ ಹಿಂಗಾರು ಕೆಲಸ ಮಾಡಬೇಕು. ಇದೇ ರೀತಿ ಮುಂಗಾರು ಇಪ್ಪತ್ತು ಕ್ವಿಂಟಲ್ ಹೆಚ್ಚಿಸ್ಬೇಕು ಅಂತೇಳಿ ಹತ್ತು ಕ್ವಿಂಟಲ್ ವರೆಗೂ ಹೆಚ್ಚಿಸಿ ರೈತರಿಗೆ ಅನುಕೂಲ ಮಾಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.